ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಸಂಚಿಕೆಯಲ್ಲಿ ಏನಪ್ಪ ಅಂದ್ರೆ ಮೀನು ಮರಿ ಸಾಕಾಣಿಕೆ ಮಾಡ್ತೇನೆ ಅಂದವರಿಗೆ ಈ ಹೊಂಡ ಅಥವಾ ಒಂದು ಕೃಷಿ ಹೊಂಡ ಅಂತ ಏನು ಕರೀತಾರಲ್ಲ, ಇಂಥ ಒಂದು ಮೀನು ಮರಿ ಸಾಕಾಣಿಕೆ ಮಾಡ್ತೇನೆ ಅಂದವರಿಗೆ ಮೀನು ಮರಿಗಳಿಗೆ ಒಂದು ಉತ್ತಮವಾದ ಆಹಾರವನ್ನು ಯಾವ ಥರ ಕೊಡಬೇಕು ಮತ್ತು ಹೆಂಗೆ ಕೊಡಬೇಕು, ಎಷ್ಟೆಷ್ಟು ಪ್ರಮಾಣದಾಗ ಕೊಡಬೇಕು ಅನ್ನೋದು ಕಂಪ್ಲೀಟಾಗಿ ಈ ಒಂದು ವಿಡಿಯೋ ಸಂಚಿಕೆಯಲ್ಲಿ ತಿಳ್ಸೋಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಮತ್ತು ಲೈಕ್ ಮಾಡಿದ ಮೇಲೆ ನಮ್ಮ ಒಂದು ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂಥವ್ರು ಬೇಗ ಬೇಗ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಾಗಿರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ. ಇವಾಗ ನೋಡಿ ಸ್ನೇಹಿತರೆ, ಮೊದಲಿಗೆ ಒಂದು ಎರಡು ಕೆ ಜಿ ತೌಡು, ಅಂದ್ರೆ ತೌಡು ಅಂದ್ರೆ ಗೊತ್ತಾಗ್ತೈತೆ ಅಂತ ತಿಳ್ಕೊತೀನಿ. ಅಕ್ಕಿ ಹಾಕ್ಸಿದ ಮೇಲೆ, ಮಿಲ್ಗೆ ಅಕ್ಕಿ ಹಾಕ್ಸಿದ ಮೇಲೆ ಅದ್ರ ಏನು ಉಳಿದಿರ್ತಲ್ಲ ವೇಸ್ಟೇಜ್ ತೌಡು ಅಂತ ಏನು ಕರೀತಾರಲ್ಲ, ಆ ತೌಡನ್ನು ಒಂದು ಎರಡು ಕೆ ಜಿ ತೌಡು ಹಾಕ್ಬೇಕು. ಅದ್ರ ಜೊತೆಗೆ ಏನಪ್ಪ ಅಂತಂದ್ರೆ ಆ್ಯಕ್ಯು ಕ್ಲಿಯರ್ ಮತ್ತು ಆ್ಯಕ್ಯು ಕಲ್ಚರ್ ಮತ್ತು ಆ್ಯಕ್ಯು ಫೀಡ್, ಈ ಮೂರೂ ಒಂದು ಏನೋ ಒಂದು ಮೀನು ಮರಿಗಳಿಗೆ ಒಂದು ಉತ್ತಮವಾದ ಆಹಾರನೂ ಒದಗಿಸ್ಕೊಡ್ತಾವೆ ಮತ್ತು ನೀರನ್ನು ತಿಳಿಯಾಗಿರ್ತೈತಿ. ಆ ಮೀನು ಮರಿಗಳಿಗೆ ಒಂದು ಏನಪ್ಪ ಅಂದ್ರೆ ಈ ಸಣ್ಣ ಸಣ್ಣ ಒಂದು ಹುಳುಗಳನ್ನ ಉತ್ಪತ್ತಿ ಮಾಡುವಂಥ ಒಂದು ಪೌಡ್ರುಗಳಾಗಿರ್ತವೆ, ಇವು ಔಷಧಿಗಳಾಗಿರ್ತವೆ. ಹೀಗಾಗಿ ಮೀನ ಒಂದು ಬೇಗ ಬೆಳವಣಿಗೆ ಆಗ್ಬೇಕಂತಂದ್ರೆ, ಅಂದ್ರೆ ನೀರು ಒಂದು ಫ್ರೆಶ್ ಆಗಿರ್ಬೇಕಂತಂದ್ರೆ ಈ ಮೂರನ್ನು ಒಂದು ಅನುಸರಿಸಿ ಒಂದು ಹೊಂಡದಲ್ಲಿ ಮಾತ್ರ ಸಾಕಾಣಿಕೆ ಮಾಡ್ತಾನೆ ಅಂದವ್ರಿಗೆ ಮಾತ್ರ ಇದು. ಕೆರೆಗಳಿಗೆಲ್ಲ ಹಾಕೋಕ್ಕಾಗೋದಿಲ್ಲ, ಯಾಕಂದರೆ ಕೆರೆಗಳಿಗೆ ಎಷ್ಟು ಹಾಕಿದ್ರು ಸಾಕಾಗೋದಿಲ್ಲ, ಅದು ದೊಡ್ಡ ಪ್ರಮಾಣದ ಇರುತ್ತೆ. ಈ ಏನಪ್ಪ ಅಂದ್ರೆ ಕೆಲವೊಬ್ರು ಏನೋ ಕೃಷಿ ಹೊಂಡದೊಳಗೆ ಏನೋ ಒಂದು ಸಾವಿರ ಎರಡು ಸಾವಿರ ಮರಿಗಳನ್ನ ಸಾಕ್ಬೇಕನ್ನೋರು ಏನಿರ್ತಾರಲ್ಲ, ಅಂಥವ್ರಿಗೆ ಈ ಒಂದು ಫೀಡನ್ನ ಒಂದು ಅನ್ವಯಿಸ್ತೈತಿ. ಯಾಕಂದ್ರೆ ನಾನು ನೋಡಿ ತೋರಿಸ್ತಾ ಇದ್ದೀನಿ, ಈ ಥರ ಒಂದು ಫೀಡ್ ಇರ್ತೈತಿ. ಇದರಲ್ಲಿ ಏನಪ್ಪ ಅಂತಂದ್ರೆ ಇನ್ನೂರ ಐವತ್ತು ಗ್ರಾಮ್ ಡಬ್ಬ ಇರ್ತಾವೆ, ಇನ್ನೂರ ಐವತ್ತು ಎಮ್ ಎಲ್ ಆಯಿಲ್ ಇರ್ತೈತಿ. ಇದನ್ನ ಅಷ್ಟೇ ಅದರಲ್ಲಿ ನೂರಿಪ್ಪತ್ತೈದು ಎಮ್ ಎಲ್ ಎರಡು ಒಂದು ಎರಡು ಸರಿ ಹಾಕೋಬೇಕಾಗ್ತೈತಿ. ಇವೆರಡನ್ನು ಮೂರು ಮಿಕ್ಸ್ ಮಾಡಿಕೊಂಡು ಆಹಾರ ಅಂತಂದ್ರೆ ಈ ಕ ಏನೋ ಒಂದು ಕೃಷಿ ಹೊಂಡದಾಗ ಏನು ಸಾಕಾಣಿಕೆ ಮಾಡ್ತಾರಲ್ಲ, ಅದಕ್ಕೆ ಒಂದು ಹಾಕ್ಬೇಕು ನೋಡಿ. ಏನು ಹಾಕ್ತಾ ಇದ್ದೇವಲ್ಲ ಈ ಥರ ಒಂದು ಕೃಷಿ ಹೊಂಡಗಳಿಗೆ ಹಾಕಬೇಕು. ಒಂದು ಇದೇನಪ್ಪ ಅಂತಂದ್ರೆ ಒಂದು ಉತ್ತಮವಾದ ಆಹಾರನ ಕೊಡ್ತದೆ ಮತ್ತು ಮರಿಗಳು ಬೇಗ ಬೆಳವಣಿಗೆ ಆಗ್ತಾವೆ ಅಂತ ಹೇಳ್ತಾ. ಇದೇನಂತಂದ್ರೆ ಇನ್ನೂರ ಐವತ್ತು ಗ್ರಾಮಿನ ಒಂದು ಪೌಡ್ರ್ ಇರ್ತದೆ. ಅದರಲ್ಲಿ ಏನಪ್ಪ ಅಂತಂದ್ರೆ ಒಂದು ಅರ್ಧ ಭಾಗ ನೂರೈವತ್ತು ಗ್ರಾಮ್ ಅಷ್ಟು ಪೌಡ್ರನ್ನ ಎರಡು ಮಿಕ್ಸ್ ಮಾಡಿಕೊಂಡು ತೌಡೊಳಗೆ ಸರಿಯಾಗಿ ಒಂದು ಮೂರೂ ಮಿಕ್ಸ್ ಕರೆಕ್ಟಾಗಿ ಅರ್ಧ ಅರ್ಧ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಅವಕ್ಕೆ ಆಹಾರವಾಗಿ ಕೊಡಬೇಕು. ಇದೇನಂತಂದ್ರೆ ಇದ್ರದ್ದು ಬೆಲೆ ಏನು ಭಾಳ ಇಲ್ಲ ಸ್ನೇಹಿತರೆ. ಇದೇನಪ್ಪ ಅಂತಂದ್ರೆ ಎರಡು ಪಾಯಿಂಟ್ ನಾಲ್ಕು ಪೈಸೆ ಅಂತಂದ್ರೆ ಪರ್ ಗ್ರಾಮ್ ಒಂದು ಕಡಿಮೆ ರೇಟಲ್ಲಿ ಸಿಗುವಂಥ ಇದೊಂದು ಪ್ರಾಡಕ್ಟ್ ಆಗಿರ್ತೈತೆ. ಹಿಂಗಾಗಿ ಈ ಪ್ರಾಡಕ್ಟ್ ಬಗ್ಗೆ ನಾನು ಯಾವುದೋ ಒಂದು ಇದು ಸಹ ಇದು ಮಾಡ್ತಾಯಿಲ್ಲ. ಉತ್ತಮವಾದ ಒಂದು ಆಹಾರ ಬೆಳವಣಿಗೆಗೆ ಮೀನು ಸಾಕಾಣಿಕೆ ಮಾಡೋರಿಗೆ ಅಂತೇಳಿ ಈ ಒಂದು ವಿಡಿಯೋ ಸಂಚಿಕೆಯಲ್ಲಿ ಹೇಳೋಕೆ ಬಯಸ್ತಾ ಇದ್ದೀನಿ. ಎಲ್ರಿಗೂ ವಂದನೆಗಳು ಅಂತ ಹೇಳ್ತಾ.